ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ದೀಪಾವಳಿ ಹಬ್ಬದ ಮಂಗಳವಾರ ಮತ್ತು ಬುಧವಾರದ ಡೀಟೇಲ್ ವಿಡಿಯೋ ಆಗಿತ್ತು. ಪೂಜಾದು ಲಕ್ಷ್ಮೀ ಪೂಜಾದು ಶಾರ್ಟ್ ವಿಡಿಯೋ ಹಾಕಿದ್ನಿ ನಾನು. ಇದು ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ ಬಂದನು. ಸೋಮವಾರ ಮಧ್ಯಾಹ್ನ ಅಮಾವಾಸ್ಯೆ ಬಂದಿರೋದ್ರಿಂದ ನಾವು ಸೋಮವಾರ ಲಕ್ಷ್ಮೀ ಪೂಜಾ ಮಾಡಲಿಲ್ಲ. ಮಂಗಳವಾರನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಪೂಜಾ ಮಾಡ್ಬೇಕಂತೆ ಮೂರು ಗಂಟೆಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ರಂಗೋಲಿ ಹಾಕಿ ಈ ರೀತಿ ಲಕ್ಷ್ಮೀ ಪೂಜಾ ಮಾಡೀನಿ. ನಾವು ಪ್ರತಿ ವರ್ಷವೂ ಲಕ್ಷ್ಮೀ ಪೂಜಾಕ್ಕೆ ಒಂದು ಬ್ಲೌಸ್ ಪೀಸ್ ಏರಿಸಿ ಸಿಂಪಲ್ ಮಾಡ್ತೀವಿ. ಅಂದ್ರೆ ಟ್ಯಾಕ್ಟ್ರಿಗೆ ಮತ್ತು ಗಾಡಿಗಳಿಗೆಲ್ಲ ಸೀರೆ ಏರ್ಸಿರ್ತೇವೆ ಅನ್ನೋ ಸಂಬಂಧ ಒಂದು ಬ್ಲೌಸ್ ಪೀಸ್ ಏರಿಸಿ ಪೂಜೆ ಮಾಡಿರ್ತೇವೆ. ಈ ರೀತಿ ನನ್ನ ಲಕ್ಷ್ಮೀ ಪೂಜಾ ಬ್ರಾಹ್ಮಿ ಮುಹೂರ್ತಕ್ಕಂದ್ರೆ ಆರು ಗಂಟೆ ಅನ್ಕೊಡ್ಕನ ಎಲ್ಲ ಪೂಜಾ ಮುಗಿದಿತ್ತು. ಲಕ್ಷ್ಮೀ ಪೂಜಾ ಮಾಡಿ ಕಾಸ ಇವೆಲ್ಲ ತೋರಣ ಮತ್ತು ಬಾಗಿಲ್ಗೆ ಹಾಕೋ ಜುಳ್ಜುಳಿ ಮತ್ತು ಇವನ್ನೆಲ್ಲ ನಮ್ಮ ತಮ್ಮನ ಹೆಂಡತಿ ಮನೆಯಲ್ಲೇ ರೆಡಿ ಮಾಡಿರ್ತಾಳು. ಆ ಥರದ ಒಂದು ಸಣ್ಣ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಪೂರ್ತಿ ಹಚ್ಕೋತನು. ಇವಾಗ ಅವಳು ಗಿಫ್ಟ್ ಅಂತೆ ನಮ್ಮ ದೀಪಾವಳಿಗೆ ಅಂತೆ ಕೊಟ್ಟಿದ್ಲು. ಅವನ್ನೆಲ್ಲ ಹೊಸ ತೋರಣ ಅದು ಹಾಕಿ ಮತ್ತು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಲಕ್ಷ್ಮೀ ಪೂಜೆ ಮುಗಿಸಿ ನಾನು ಅಡುಗೆ ಮಾಡ್ಕೊಳಕಂತೆ ಬನ್ನಿ. ಬದ್ನಿಕಾಯಿ ಪಲ್ಯ, ಬೀನ್ಸ್ ಪಲ್ಯ ಮತ್ತು ಬೇಳೆ ಹೋಳ್ಗೆ, ಹಾಲು, ಮೊಸರು, ಕಟ್ಟಿನ ಸಾರು. ನನ್ನ ಮಗ ಕಟ್ಟಿನ ಸಾರು ಗ್ರೀನ್ ಕಲರ್ ಇಷ್ಟಪಡ್ತಾನೆ. ನಾನು ಹಸಿ ಖಾರ ಹಾಕಿ ಕಟ್ಟಿನ ಸಾರು ಮಾಡೀನಿ. ಈ ರೀತಿ ಎಲ್ಲ ನೈವೇದ್ಯ ಮಾಡ್ಕೊಂಡು ಕಾಸ ನಾವು ಮತ್ತು ದೀಪಾವಳಿಗೆ ಏನು ಲಕ್ಷ್ಮೀ ಪಳಾರ ಮಾಡಿರ್ತೇವಲ್ಲ, ಪಳಾರ ಮಾಡಿದ ಕೂಡಲೇ ಒಂದು ಸ್ವಲ್ಪ ಸ್ವಲ್ಪ ದೇವರಿಗೆ ಅಂತ ತೆಗೆದಿಟ್ಟಿರ್ತೇವೆ. ಹಣ್ಣು ಮತ್ತು ಎಲ್ಲ ಥರ ಇಟ್ಟು ಈ ರೀತಿ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಪ್ರತಿ ವರ್ಷವೂ ಈ ದೀಪಾವಳಿ ಪಾಡ್ಯ ದಿವ್ಸ ಲಕ್ಷ್ಮೀ ಪೂಜೆ ಏನು ಮಾಡ್ತೇವಲ್ಲ, ಅಮಾವಾಸ್ಯೆ ಬರಲಿ ಪ ಪಾಡ್ಯನ ಮಾಡಲಿ, ಚುನ್ಮರಿ ಕಾರ್ದಾನಿ ನೈವೇದ್ಯಕ್ಕೆ ಪ್ರತಿ ವರ್ಷವೂ ಎಲ್ಲರೂ ಇಟ್ಟೇ ಇಟ್ಟಿರ್ತಾರೆ. ಅಂದ್ರೆ ಲಕ್ಷ್ಮೀ ಪೂಜೆಗೆ ಚುನ್ಮರಿ ಕಾರ್ದಾನಿ ಭಾಳ ಇಷ್ಟ ಅಂತೆ ಕಾಸ, ಅದು ಲಕ್ಷ್ಮಿಗೆ ಇಷ್ಟವಾದದ್ದು ತಿಂಡಿ ಅಂತೆ ಕಾಸ ಅದನ್ನು ಇಟ್ಟಿರ್ತೀವಿ. ಈ ರೀತಿ ಎಲ್ಲ ಮನೆ ಜ ದೇವ್ರದ್ದೆಲ್ಲ ಪೂಜೆ ಮುಗಿಸ್ಕೊಂಡು ಸಾಯಂಕಾಲ ಬೈಕ, ಟ್ಯಾಕ್ಟ್ರ ಮತ್ತು ನನ್ನ ಮಗನ ಸ್ಕೂಟಿ ಇವನ್ನೆಲ್ಲಾನು ಗಾಡಿಗಳು ಪೂಜೆ ಮಾಡಿ ಕಾಸ, ಅಂದ್ರೆ ನಾವು ಟ್ಯಾಕ್ಟ್ರಕ್ಕೆ ಸೀರೆ ಏರ್ಸಿರ್ತವನ ನಮಗೆ ಎಲ್ಲ ಲಕ್ಷ್ಮೀ ಸ್ವರೂಪ ಅಂತೆ ಕಾಸ ದೇವರಿಗೆಲ್ಲ ಪೂಜೆ ಈ ರೀತಿ ಮಾಡಿಕೊಂಡು ಹಣ್ಣು ಕಾಯಿ ಕಪ್ರ ಎಲ್ಲ ಮಾಡಿ ಕಾಸ ಒಂದು ಆರತಿ ಮಾಡಿ ಈ ರೀತಿ ಲಕ್ಷ್ಮೀ ಪೂಜೆ ಮಾಡಿದ್ವಿ. ಮತ್ತು ಟ್ಯಾಕ್ಟ್ರ್ ಪೂಜೆನೂ ಮಾಡಿ ಕಾಸ ಅವತ್ತಿಂದ ಹಬ್ಬದ ಈ ರೀತಿಯಾಗಿತ್ತು. ಮಕ್ಕಳನ್ನು ಎಲ್ಲರೂ ಕೂಡಿ ಕಾಸ ಪೂಜೆ ಮಾಡಿದ ಒಂದು ಸಂಭ್ರಮ. ದೀಪಾವಳಿ ಅಂದ್ರೆ ಎಲ್ಲರದು ಮನೆಯಲ್ಲಿ ಆಗಲಿ ಬಹಳ ಸಂಭ್ರಮ ಆಗ್ತೈತಿ. ಈ ರೀತಿ ನಮ್ಮಲ್ಲಿ ಮಂಗಳವಾರ ದಿವಸ ದೀಪಾವಳಿ ಹಬ್ಬ ಆಚರಿಸಿದ್ವು ನಾವು.
ಸಾಯಂಕಾಲ ಲಕ್ಷ್ಮೀ ಪೂಜೆ ಆರತಿ ಮಾಡಾಕ ಮತ್ತು ಎಲ್ಲಾರನ್ನೂ ಒಂದು ಸ್ವಲ್ಪ ಆಜು ಬಾಜುದವ್ರನ್ನೆಲ್ಲ ಕರೆದಿರ್ತವು. ನಾವೆಲ್ಲರೂ ಒಂದೇ ಥರ ಸೀರೆ ತೊಗೊಂಡಿದ್ವಿ ಆಲ್ರೆಡಿ. ಅದಕ್ಕೆ ಇವತ್ತು ದೀಪಾವಳಿ ಹಬ್ಬದ ದಿವಸ ಎಲ್ಲರೂ ಉಡೋಣ ಅಂತ ಕಾಸು ಮಾತಾಡ್ಕೊಂಡು ಒಂದೇ ಥರ ಸೀರೆ ಉಟ್ಕೊಂಡು ಅದ್ರದ್ದು ಒಂದು ಸ್ವಲ್ಪ ಫೋಟೋ ವೀಡಿಯೋಗಳು ತೊಗೊಂಡು ಅದ್ರದ್ದು ಒಂದು ಶಾರ್ಟ್ ವೀಡಿಯೋ ಮಾಡಿ ಹಾಕಿದ್ದೆ ನಾನು. ಒಂದೇ ಥರ ಎಲ್ಲರೂ ಈ ಸೀರೆ ಉಟ್ಕೊಂಡು ಚಂದ ಅನ್ಸತ್ತಿದ್ದು. ಮತ್ತು ಸಾಯಂಕಾಲ ನಾನು ಲಕ್ಷ್ಮೀ ಪೂಜಾ ಸಾಯಂಕಾಲ ಹೋಯ್ತು. ನಾನು ಮುಂಜಾನೆ ಬೆಳಗ್ಗೆ ಪೂಜೆ ಮಾಡಿದ್ವಿ. ಮುಂಜಾನೆನ ನೈವೇದ್ಯನ ಅನ್ನ ಸಾರ ಹೋಳ್ಗೆ ಎಲ್ಲ ಮಾಡಿದ್ನಿ. ಸಾಯಂಕಾಲ ಒಂದು ಸ್ವಲ್ಪ ಕೋಸಂಬರಿ ಪುಳಿಯೋಗರೆ ಮಾಡಿ ಕಾಸ ಹೆಡಿ ಹಿಡಿದ್ನಿ. ಅಲ್ಲಿದೆಲ್ಲ ಮುಗಿಸ್ ಕಾಸ ಮತ್ತು ಪಾಂಡುರನ ಹಬ್ಬ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಪಾಂಡುರನ ಹಬ್ಬ ಅಂದ್ರೆ ದೊಡ್ಡ ಹಬ್ಬ. ರಾತ್ರಿ ನನ್ನ ಅಂದ್ರೆ ಮಂಗಳವಾರ ರಾತ್ರಿ ನನ್ನ ಪಾಂಡುರನ ಹಾಕಿ ಕಾಸ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ರಾತ್ರಿ ಮಲ್ಕೊಂಡು ಲೇಟ್ ಆಯಿತು. ಬೆಳಗಿನ ಎದ್ದು ಕಾಸ ಅದ್ರದ್ದು ಎಡೆ ನೈವೇದ್ಯಕ್ಕೆ ಸಜ್ಕದ ಹೋಳ್ಗೆ ಮಾಡಿರ್ತೀವಿ. ಇಲ್ಲಾಂದ್ರೆ ಹೂರ್ಣ ಇಟ್ಕೊಂಡು ಒಂದು ಸ್ವಲ್ಪ ಕಡುಬು ಮಾಡಿರ್ತೀವಿ. ಹೋಳ್ಗೆ, ವಡೆ, ಬಟಾಟೆ ಪಲ್ಯ, ಅನ್ನ ಎಲ್ಲ ಥರ ಎಡೆ ಮಾಡಿ ಕಾಸ ಈ ರೀತಿ ಪಾಂಡುರನ ಪೂಜೆ ಮಾಡಿದ್ದು. ನಾನು ಪಾಂಡುರನ ಪೂಜೆ ಮಾಡೋದು ಡಿಟೇಲ್ ವಿಡಿಯೋ ಹೋದ ವರ್ಷ ಹಾಕಿದ್ನಿ. ಅದಕ್ಕೆ ಈ ಸಲ ಏನು ಡಿಟೇಲ್ ವಿಡಿಯೋ ಹಾಕಲಿಲ್ಲ. ಈ ಸಲ ಸ್ವಲ್ಪ ಒಂದೇ ಎಮ್ಮೆ ಕರ ಇದ್ದಿದ್ದಕ್ಕೆ ನಾನು ಸ್ವಲ್ಪ ಸಗಣಿ ಇದ್ದಿದ್ದಕ್ಕೆ ಒಂದೇ ಲೈನ್ ಇಟ್ಟಿರ್ತೇವೆ. ಇದನ್ನು ಡಬಲ್ ಲೈನು ಇಡ್ತಾರೆ ಪಾಂಡೂರ್ನ. ನಾನು ಈ ಸಲ ಒಂದೇ ಲೈನ್ ಇಟ್ನಿ. ಇದನ್ನು ಹಟ್ಟೆವನ ಪೂಜಾನು ಅಂತಾರೆ, ಪಾಂಡೂರ್ನ ಪೂಜಾನು ಅಂತಾರೆ. ಪಾಂಡವ್ರನ್ನ ಹಬ್ಬದ ಪೂಜಾಕ ನಾವು ಕಡಗೋಲ, ಮಜ್ಜಿಗೆ, ಆಮೇಲೆ ಒಳಗೆ ಗಿಂಡಿ ಒಳಗೆ ನಾ ಇದೈತೆ ನೋಡ್ರಿ ದೀಪ ಹಚ್ಚಿದನು. ಪು ಗಿಂಡಿ ಫುಲ್ ಎಲ್ಲ ನೀರು ಹಾಕಿದನು. ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಬತ್ತಿ ಹಾಕಿ ದೀಪ ಹಚ್ಚಿರ್ತೇವೆ. ಪಾಂಡವ್ರನ್ನ ಹಾಕಿದ ರಾತ್ರಿನ ಹಾಕಿರ್ತೇವೆ. ಬಾಳೆಹಣ್ಣು, ಕುಂಬಳಕಾಯಿ, ಕಸಬರಗಿ ಮತ್ತು ಇದು ಮೇಟಿ ಅಂತೇವಿ. ಮೇಟಿ, ಕಣ್ ಕಣ್ಣಿ ಮತ್ತೆಲ್ಲ ಪೂಜೆ ಮಾಡಿ ಕಾಸ ಇವ್ರ ಹಟ್ಟೆವ ಅಂದ್ರೆ ಗಂಡ ಹೆಂಡತಿ ಅಂತ ಕಾಸ ಪೂಜೆ ಮಾಡಿರ್ತೇವೆ. ಈ ರೀತಿ ಎಲ್ಲ ಪೂಜೆ ಮಾಡಿ ಒಂದು ಹಟ್ಟೆಮ್ಮ ತಾವಿಗೆ ಒಂದು ಬ್ಲೌಸ್ ಪೀಸ್ ಸೇರಿಸಿರ್ತೀವಿ. ಉಡಿ ಇಟ್ಟು ಕಾಸ ಈ ಬಾಳೆಹಣ್ಣಾಗಲಿ ಮತ್ತು ಯಾವುದೋ ಒಂದು ಥರ ಹಣ್ಣು ಇಡ್ತೇವೆ. ಈ ರೀತಿ ಪೂಜೆ ಮಾಡಿ ಕಾಸ ಎಲ್ಲ ದೇವ್ರುಗಳಿಗೆ ಗುಡಿಗಳಿಗೆ ಎಲ್ಲ ನೈವೇದ್ಯ ಕೊಟ್ಟು ಕಾಸ ಈ ರೀತಿ ಎರಡು ದಿನದ ಹಬ್ಬ ನಮ್ಮದು ಆಗಿತ್ತು. ಆಮೇಲೆ ಇದನ್ನು ಹಟ್ಟೆವನ್ನ ಏನು ಹಾಕಿರ್ತವಲ್ಲ ಅವತ್ತು ಸಂಜೆ ಮಾಡಿ ಐದು ಗಂಟೆಕಂದ್ರೆ ಅವನ್ನೆಲ್ಲ ಪಾಂಡ್ರನ್ನ ತೆಗೆದು ಹೊರಗಿಟ್ಟ ಅದನ್ನು ಪೂಜಾ ಮುಗೀತು ಅವತ್ತಿಂದು. ಇವನ್ನ ವಡಿ ಏನು ಮಾಡಿರ್ತವಲ್ಲ ವಡಿಯೊಳಗೆ ಹಿಂಗೆ ಎರಡು ಭಾಗ ಮಾಡಿ ಕಾಸ ಅಳ್ಳಿ ಅಂದ್ರೆ ಅಳ್ಳಿ ಬತ್ತಿಯಿಂದ ಹಚ್ಚಿ ಕಾಸ ಆರತಿ ಮಾಡಿರ್ತೀವಿ ದೇವರಿಗೆ ಮತ್ತು ಪಾಂಡವ್ರಿಗೆ. ಮತ್ತು ರಾತ್ರಿ ಕಾರ್ತಿಕಕ್ಕೆ, ದೀಪಕ್ಕೆ ಮತ್ತು ಮನೆಗೆ ಎಲ್ಲ ದೃಷ್ಟಿ ತೆಗೆದು ಆರತಿ ಮಾಡಿ ಕಾಸ ಮನೆಗೆ ಆಚಕ ಈಚಕ ಇಟ್ಟಿರ್ತವು. ನಾವು ಇದನ್ನು ಪ್ರತಿ ವರ್ಷವೂ ಮಾಡ್ಕೊತ ಬಂದೆವು. ಈ ವರ್ಷ ಅಂತೂ ಹಬ್ಬ ಸ್ಟಾರ್ಟ್ ಆದಾಗಿಂದ ಮಳೆ ರಾಜನ ಬಿಟ್ಟೇನೇ ಇಲ್ಲ. ಈ ವರ್ಷ ಬಳಿ ಮಳೆ ಭಾಳ ಆಗಿರೋದ್ರಿಂದ ಅದ್ರೊಳಗನ ಸ್ವಲ್ಪ ಬಾಗಲಾಗ ನಿಂತು ನಾನು ಆರತಿ ಮಾಡಿ, ಮಳೆ ಆಗೋದ್ರಿಂದ ಗೇಟ್ ಮೇಲೆ ಅಚ್ಕ ಇಚ್ಕ ಇಟ್ನಿ. ರಾತ್ರಿ ಟ್ಯಾಕ್ಟ್ರಕ್ಕೆ ಲೈಟಿಂಗದ್ದು ಎಲ್ಲ ಚಂದ ಅನ್ಸತ್ತಿತ್ತು. ಈ ರೀತಿಯಾಗಿತ್ತು. ಅಂದ್ರೆ ಮ ನಾವು ನಾಲ್ಕೈದು ಗಂಟೆಗೆ ಟ್ಯಾಕ್ಟ್ರ್ ಪೂಜೆ ಮಾಡಿದ್ದು, ಆವಾಗ ಲೈಟ್ ಸರ ಹಾಕಿದ್ರು. ಆದರೆ ಈಗ ರಾತ್ರಿ ಭಾಳ ಚಂದ ಅನ್ಸಾಕತ್ತಿತ್ತು. ನಂದು ಈ ದೀಪ್ ನಂದು ಈ ದೀಪಾವಳಿದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಮತ್ತು ನೀವೆಲ್ಲರೂ ದೀಪಾವಳಿ ಹಬ್ಬ ಹೆಂಗೆ ಆಚರಿಸಿರಿ ಅಂತ ಮೆಸೇಜ್ ಮೂಲಕ ನನಗೆ ತಿಳಿಸ್ರಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.